ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ
ಅಗ್ರಿಮೆಂಟ್ ಮಾಡ್ತೀನಿ.
ಒಂದು ಎಕರೆ ಹದಿಮೂರು ಕುಂಟೆ ಜಾಗ,
ದೊಡ್ಡಪ್ಪನ ಮರಿಗನೊಡ್ಡಿ ಕೊಂಡಿದ್ಯಾ?
ಒಂದು ಎಕರೆ ಹದಿಮೂರು ಕುಂಟೆ ಜಾಗ,
ಏಕನ ತೋರ್ ಬಾಬಾ, ಏಕನ ಅರ್ಕಂಡ್ ತೋರು ಜಮೀನ ಪೊಸಿಷನ್.
ತೋರ್ಮ ಈ ಎಮ್ಮೆ
ಬರೀ ಫ್ರಂಟಲ್ಲಿ ತೋರ್ಬಿಟ್ರೆ ಮಾತ್ರ ಫ್ರಂಟಲ್ಲಿ ಏಕನ ಏಕನ ಕಲ್ಲವೆ ಆಡ ಅದ್ರ ಸಮಕ ತುರು ಕಲ್ಲವೆ ಏಕನ ತಗೊಂಡೋಗಿ.
ಹಾಂ ಹಾಂ ಹಾಂ
ಒಂದು ಎಕರೆ ಹದಿಮೂರು ಕುಂಟೆ ಒಂದೇ ಪ್ಲಾಟ್ ಆಗೈತೆ. ಇದು ರೇಷ್ಮೆ ಐತೆ.
ತೆಂಗು
ಆರು ತೆಂಗಿನ ಮರಗಳು ಬರ್ತವೆ. ಜಾಗ ತುಂಬ ಚೆನ್ನಾಗಿದೆ. ತಾರ್ ರೋಡ್ಗೆ ನಿಮಗೆ ಒಂದು ನೂರೈವತ್ತು ನೂರು ನೂರಿಪ್ಪತ್ತೈದು ಅಡಿ ಬರ್ತದೆ ಜಾಗ.
ಜಾಸ್ತಿ ಬರ್ತದೆ.
ನೂರು ನೂರಿಪ್ಪತ್ತೈದು ಅಡಿ ಜಾಗ ಬರ್ತದೆ. ಹಿಂದೆ ಅಲ್ಲಿ ಹುಲ್ಲು ಮಧ್ಯೆ ಕಾಣಿಸ್ತಿದೆ, ಅಲ್ಲಿವರೆಗೆ ಜಾಗ.
ಅಲ್ಲಿ ಗಂಟು ಅಂತ ಪಕ್ಕ ಹಾಕಿದ್ರೆ ಹುಲ್ಲು.
ಒಂದು
ಜಾಗ ತುಂಬ ಚೆನ್ನಾಗಿದೆ.
ರೇಟ್
ಒಂದೇ ಪ್ಲಾಟ್ ಆಗಿದೆ.
ಕಮಿಷನ್
ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ.
ಅರ್ಮ ಕಮಿಷನ್ ಪರ್ಸೆಂಟ್
ಅಲ್ಲಲ್ಲ, ನಾವು ಈಗ
ಅಲ್ಗೂರಿಂದ ಐದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ.
ಒಂದು ಫೈನಲ್
ಫೈನಲ್ ಒಂದು ಐವತ್ತೈದು ತೀರ್ಮಾನ ಮಾಡಿದ್ರು. ನಾನು ಅದ್ರ ಮೇಲೆ ಹಾಂ, ಹೆಚ್ಚು ಕಮ್ಮಿ ಲೆವೆಲ್ ಬಂದು ಹ್ಞೂ ಅದರಿಂದ ಈಚೆ ಅಂತೂ ಕೊಡಲ್ಲ.
ಈಗ ಒಂದು ಐವತ್ತು ಕೊಟ್ಬಿಟ್ಟಿಯಾ? ಒಂದು ಐವತ್ತು ಇದನ್ನೇ ನಾವು ಒಂದು
ಒಂದೇ ಲೆವೆಲ್ ಆಗೈತೆ ಜಾಗ ಮಾತ್ರ, ಫೈನ್ ಆಗೈತೆ.
ಎಪ್ಪತ್ತು ಎಂಬತ್ತು.
ಸರಿಯಾ? ಫೋನ್ ಮಾಡ್ತೀನಿ.
ಈಗ ಸುಮಾರು ಅವ್ರ ಯಾಕೆ ಕೇಳ್ತೀಯ, ನೀನು ಯಾಕೆ ಮಾಡಿ ಎರಡು ಪರ್ಸೆಂಟ್ ಇಸ್ಕೋ.
ಹಾಂ ಹಾಂ
ಹೆಚ್ಚಿನ ಆಸಕ್ತಿ ಆಸಕ್ತರು C.
ಒಂದು ಕೆಲಸ ಮಾಡು, ನಾಳೆ ಸಾಯಂಕಾಲ ಮನೆ ಹತ್ರ ಬರ್ತೀನಿ, ಆಫೀಸಿಗೆ ಹೋಗು, ಸಂಬಂಧಪಟ್ಟ ಆಫೀಸಿಗೆ ಬರ್ತೀನಿ,
K property ಸಂಪರ್ಕಿಸಿ. ನಮಸ್ತೆ.
ಎಲ್ಲ ತಗೊಂಡು.
ತಗೋತೀನಿ ಅಂತ.